ನಗರದಲ್ಲಿ ನಂಬರ್ ಪ್ಲೇಟ್ ಹಾಕದೆ ವಾಹನ ಚಾಲನೆ ಮಾಡುವವರ ಮತ್ತು ನಂಬರ್ ಪ್ಲೇಟ್ ತಿರುಚಿ ವಾಹನ ಚಲಾಯಿಸುತ್ತಿರುವವರ ಮೇಲೆ ವಿಶೇಷ ಕಾರ್ಯಾಚರಣೆ ನಡೆಸಿ 20ಕ್ಕೂ ಅಧಿಕ ವಾಹನಗಳನ್ನು ತಡೆ ಹಿಡಿದು ಕಾನೂನಿನ ಪ್ರಕಾರ ದಂಡವನ್ನು ವಿಧಿಸಲಾಗುತ್ತಿದೆ. ಇತ್ತೀಚೆಗೆ ಬಾಗಲಕೋಟೆ ನಗರದಲ್ಲಿ ITMS ಜಾರಿಗೆ ತಂದಿದ್ದು, ಹೊಸ ತಂತ್ರಜ್ಞಾನದ ಮೂಲಕ ಸಂಚಾರ ನಿಯಮಗಳನ್ನು ಪಾಲನೆ ಮಾಡದೆ ವಾಹನ ಚಲಾಯಿಸುವವರಿಗೆ ದಂಡವನ್ನು ವಿಧಿಸಲಾಗುತ್ತಿದ್ದು, ಕೆಲವರು ದಂಡದಿಂದ ತಪ್ಪಿಸಿಕೊಳ್ಳುವ ಉದ್ದೇಶದಿಂದ ನಂಬರ್ ಪ್ಲೇಟ್ ಕಾಣದ ಹಾಗೆ ಸ್ಪೀಕರ್ಗಳನ್ನು ಹಚ್ಚುತ್ತಿರುವುದು, ನಂಬರ್ ಪ್ಲೇಟ್ಗಳಲ್ಲಿನ ನಂಬರ್ಗಳನ್ನು ತಿರುಚುವುದು, ನಂಬರ್ ಪ್ಲೇಟ್ಗಳು ಕಾಣದ ಹಾಗೆ ಕೈಯಿಂದ ಮುಚ್ಚಿಕೊಂಡು ಚಲಾಯಿಸುತ್ತಿರುವುದು ಕಂಡುಬರ್ತಿದ್ದು, ಇದು ಭಾರತೀಯ ಮೋಟಾರ್ ವಾಹನ ಕಾಯ್ದೆಯ ಪ್ರಕಾರ ಘೋರ ಅಪರಾಧವಾಗಿರುತ್ತದೆ. ಇದನ್ನು ಗಮನಿಸಿದ ಜಿಲ್ಲಾ ಪೊಲೀಸ್ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿದೆ. ಈ ಮೂಲಕ ಎಲ್ಲ ವಾಹನ ಚಾಲಕರಿಗೆ ಎಚ್ಚರಿಕೆ ಕೊಡಲಾಗಿದೆ. ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವವರ ವಿರುದ್ಧ ಜಿಲ್ಲಾ ಪೊಲೀಸರು ಸುಧಾರಿತ ತಂತ್ರಜ್ಞಾನದ ಮೂಲಕ ನಿರಂತರವಾಗಿ ಹದ್ದಿನ ಕಣ್ಣಿಟ್ಟಿದ್ದು, ಅಂತವರ ವಿರುದ್ಧ ಹೆಚ್ಚಿನ ದಂಡವನ್ನು ವಿಧಿಸುವ ಮುಖಾಂತರ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು.
ಒಂದು ಟ್ರಾಫಿಕ್ ವೈಲೇಷನ್ ಏನಾಗುತ್ತೆ, ಟ್ರಾಫಿಕ್ ರೂಲ್ಸ್ ಯಾರಿಗೋಸ್ಕರ ಇದೆ? ನಮ್ಮ ಸೇಫ್ಟಿಗೋಸ್ಕರ ಇದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಈಗಾಗಲೇ ತುಂಬ ಆಕ್ಸಿಡೆಂಟ್ ಆಗ್ತಾ ಇದೆ. ಆಕ್ಸಿಡೆಂಟ್ ನಮ್ಮದು ಆಲ್ಮೋಸ್ಟ್ ಟಾಪ್ 3 ಕ್ಯಾಟಗರೀಸಲ್ಲಿ ಏನು ಕ್ರೈಮ್ ನಮ್ಮಲ್ಲಿ ರಿಪೋರ್ಟ್ ಆಗ್ತಾ ಇದೆ, because of heavy traffic movement ಇರಲಿ, ಹೈವೇ ಕನ್ಸ್ಟ್ರಕ್ಷನ್ ಇರಲಿ, ಬೇರೆ ಬೇರೆ ವಿಚಾರಕ್ಕೆ ನಮಗೆ ಜಾಸ್ತಿ ಆಕ್ಸಿಡೆಂಟ್ ಆಗ್ತಾ ಇದೆ. ಅದಕ್ಕೆ ಕಾರಣ ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡಬೇಕು, ಇನ್ನೂ ಜಾಸ್ತಿ ಇಂಪಾರ್ಟೆಂಟ್ ಇದೆ ನಮ್ಮ ಸಿಟಿಗೋಸ್ಕರ. ಈ ಟ್ರಾಫಿಕ್ ರೂಲ್ಸ್ ಅವರು ಇಂಪ್ಲಿಮೆಂಟ್ ಮಾಡಲ್ಲ, ಅದು ಒಂದು ವೈಲೇಷನ್ ಆಗುತ್ತೆ. ಉದಾಹರಣೆಗೆ ನಾವು ತಗೊಂಡೆ ಹೆಲ್ಮೆಟ್ ಹಾಕಿಲ್ಲ, ಅದರಿಂದ ಹೋದರೆ AI ಕ್ಯಾಮ್ರಲ್ಲಿ ರೆಕಾರ್ಡ್ ಆಗುತ್ತೆ, ಒಂದು ಫೈನ್ ಇರುತ್ತೆ. ಅದು ಸರ್ಕಾರದ ಸಿಸ್ಟಮ್ ಇದೆ, ಎಲ್ಲ ಕಡೆ ಇಡೀ ದೇಶದಲ್ಲಿ ಒಂದೇ ರೀತಿ ಫೈನ್ ಇದೆ. ಆ ಟ್ರಾಫಿಕ್ AI camera ಮುಖಾಂತರ ನಮಗೆ ಓನ್ಲಿ ಒಂದು ಸ್ವಲ್ಪ ಹೆಲ್ಪ್ ಸಿಗುತ್ತೆ, ಆಟೋಮೆಟಿಕ್ ಆಗಿ ಅವರಿಗೆ ಡಿಟೆಕ್ಟ್ ಮಾಡಬಹುದು, ಫೈನ್ ಹಾಕಬಹುದು. ಅವರು ಏನು ಮಾಡ್ತಾ ಇದ್ದಾರೆ, ಈ ಸಣ್ಣ ಫೈನ್ ತಪ್ಪಿಸ್ಕೊಂಡ್ಗೋಸ್ಕರ ಅವ್ರದ್ದು ಪರ್ಸನಲ್ ಸೇಫ್ಟಿ ನೋಡಲ್ಲ, ಪಾಯಿಂಟ್ ನಂಬರ್ 1. ಸೆಕೆಂಡ್, ಸಣ್ಣ ಫೈನ್ ತಪ್ಪಿಸ್ಕೊಂಡ್ಗೋಸ್ಕರ ಇನ್ನೂ ಜಾಸ್ತಿ ಮಟ್ಟದಲ್ಲಿ ಕ್ರೈಮ್ ಮಾಡ್ತಾ ಇದ್ದಾರೆ. ಇದು ಬೇರೆ ನಂಬರ್ ಪ್ಲೇಟಲ್ಲಿ ಇದು ಬಟ್ಟೆ ಹಾಕೋದು, ಬೇರೆ ನಂಬರ್ ಪ್ಲೇಟ್ ಹಾಕೋದು, ಇದು IMV act, ನಾವು ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ ಏನು ಹೇಳ್ತೀವಿ ಅದರಲ್ಲಿ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ it becomes a bigger offence. ಎರಡನೇ ಆಫೆನ್ಸ್ ಮಾಡ್ತಾ ಇದ್ದಾರೆ. ಮೊದಲೇ ಆಫೆನ್ಸ್ ಹೆಲ್ಮೆಟ್ ಹಾಕಿಲ್ಲ, ಏನು ಟ್ರಾಫಿಕ್ ವೈಲೇಷನ್ ಏನಿದೆ ಅದಕ್ಕೆ ಪನಿಷ್ಮೆಂಟ್ ಓನ್ಲಿ ಫೈನ್. ಈ ಸೆಕೆಂಡ್ ಆಫೆನ್ಸ್ ಅವರು ಏನು ಮಾಡ್ತಾ ಇದ್ದಾರೆ, ಫಸ್ಟ್ ಫೈನಲ್ಲಿ ಅವ್ರು ತಪ್ಪಿಸ್ಕೊಳ್ಳೋಗೋಸ್ಕರ ಇದು it is a major offence. ಇದರಲ್ಲಿ 100% ಅವ್ರದ್ದು ವೆಹಿಕಲ್ ಸೀಸ್ ಆಗುತ್ತೆ. ಇದರಲ್ಲಿ ಇನ್ನೊಂದು ಏನಿರುತ್ತೆ, ಅವರು ಪಬ್ಲಿಕ್ಗೆ ಪೊಲೀಸ್ಗೆ ಮಿಸ್ಗೈಡ್ ಮಾಡೋಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ, ಅದು ಮೂರನೇ ಆಫೆನ್ಸ್ ಇರುತ್ತೆ. ಪ್ಲಸ್ ಇದರಿಂದ ಹಾನಿ ಯಾರಿಗೆ ಆಗತ್ತೆ, ಅವರಿಗೆ ಹಾನಿ ಆಗತ್ತೆ. ಬೆಸ್ಟ್ ಸೊಲ್ಯೂಷನ್, ಆ ನಂಬರ್ ಪ್ಲೇಟಲ್ಲಿ ಬಟ್ಟೆ ಹಾಕೋಕ್ಕಿಂತ ಬೆಟರ್ ನಿಮ್ಮ ತಲೆಯಲ್ಲಿ ಹೆಲ್ಮೆಟ್ ಹಾಕಿ, ಅದು ಬೆಸ್ಟ್ ಸೊಲ್ಯೂಷನ್ ಇದೆ. ಅದು ಸಿಂಪಲ್. ನಿಮ್ಮ ಲೈಫ್ ಯಾಕೆ ನೀವು ಜಾಸ್ತಿ ಕಾಂಪ್ಲಿಕೇಟ್ ಮಾಡ್ತಾ ಇದ್ದೀರಾ? ಮತ್ತೆ ನಿಮಗೆ ಒಂದು ಭ್ರಮ ಇರುತ್ತೆ ನಮಗೆ ಗೊತ್ತಾಗಲ್ಲ ಯಾವ ಬೈಕ್ ನಂಬರ್ ಇದೆ, ಏನು ಗೊತ್ತಾಗಲ್ಲ. ನಮ್ಮಲ್ಲಿ ಎಲ್ಲ ರೀತಿ ಸಿಸ್ಟಮ್ ಇದೆ. ಅದೇ AI camera ಮುಖಾಂತರ ನಾವು ಎಂಡ್ ಟು ಎಂಡ್ ಟ್ರ್ಯಾಕಿಂಗ್ ಮಾಡ್ತೀವಿ. ಅವರು ಮನೆಗೆ ಯಾವ ಕಡೆ ಬಿಟ್ಟಿದ್ದಾರೆ, ಎಲ್ಲಿ ಬಟ್ಟೆ ಹಾಕಿದ್ದಾರೆ, ಎಲ್ಲಿ ಪಾರ್ಕ್ ಮಾಡಿದ್ದಾರೆ, ನಾವು ಪ್ರತಿಯೊಂದು ಪಾರ್ಕಿಂಗ್ ಸ್ಪಾಟಲ್ಲಿ, ಪ್ರತಿಯೊಂದು ಇದು ಏನಿದೆ ಅಂಗಡಿ ಮುಂದೆ ಅವರು ಏನು ಪಾರ್ಕ್ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ನಾವು ನಿಗಾ ಇಟ್ಟಿದ್ದೀವಿ. ಎಲ್ಲಿ ನಮಗೆ ಈ ಥರ ವೆಹಿಕಲ್ ಸಿಕ್ಕಿದ್ರೆ ನಾವು ಇಮಿಡಿಯೇಟ್ಲಿ ಸೀಸ್ ಮಾಡ್ತೀವಿ. ಪ್ಲಸ್ ಕಾನೂನು ರೀತಿ ಅವ್ರ ಮೇಲೆ ಏನು ಅಡಿಷ್ನಲ್ ಫೈನ್ ಈಗಾಗಲೇ ನಾನು ಹೇಳಿದ್ದೀನಿ, ಅದನ್ನು ಕೂಡ ನಾವು ಹಾಕ್ತೀವಿ. ಪ್ಲಸ್ ಇದು ನಾವು ಎಲ್ಲ ರಿಕ್ವೆಸ್ಟ್, ನನ್ನ ಕಡೆಯಿಂದ ಸಿನ್ಸಿಯರ್ ರಿಕ್ವೆಸ್ಟ್, ನಿಮ್ಮ ಲೈಫ್ದು ವ್ಯಾಲ್ಯೂ ಆ ಹೆಲ್ಮೆಟ್ಗಿಂತ ತುಂಬ ಜಾಸ್ತಿ ಇದೆ, ಸೀಟ್ ಬೆಲ್ಟ್ಗಿಂತ ತುಂಬ ಜಾಸ್ತಿ ಇದೆ. ದಯವಿಟ್ಟು ಟ್ರಾಫಿಕ್ ಬಗ್ಗೆ ಇದಕ್ಕೆ ಮಜಾಕ್ ಥರ ತಗೋಬೇಡಿ, ಸೀರಿಯಸ್ ಆಗಿ ತಗೊಳ್ಳಿ. ಸಿಂಪಲ್ ರಿಕ್ವೆಸ್ಟ್, ನನ್ನ ಮನೆಯವರಿಗೆ ಎಲ್ಲರಿಗೆ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮನೆಯಿಂದ ಹೊರಗಡೆ ಹೋದರೆ ಕಂಪಲ್ಸರಿಲಿ ಏನು ಬೇಸಿಕ್ ಟ್ರಾಫಿಕ್ ಸೇಫ್ಟಿ ಮೆಜರ್ಸ್ ಏನಿದೆ ಅದು ಹಾಕ್ಕೊಂಡು ಹೋಗಿ. Don't try to play with the system. ನೀವು ಸಿಸ್ಟಮ್ ಜೊತೆಗೆ ಆಟ ಆಡೋಕ್ಕೆ ಹೋದರೆ ನಿಮ್ಮ ಲೈಫ್ಗೆ ಥ್ರೆಟ್ ಆಗುತ್ತೆ. It is risk not worth taking. ಅದು ತಗೋಬರೋದು. ನನ್ನ ಫ್ಯಾಮಿಲಿಗೆ ಕೂಡ ಸೇಮೇ ಹೇಳ್ತೀನಿ, ತಮಗೆ ಕೂಡ ಸೇಮ್ ರಿಕ್ವೆಸ್ಟ್ ಮಾಡ್ತೀನಿ.
ಇನ್ನು ಹೆಚ್ಚಾಗಿ ವಾಹನ ವಶಪಡಿಸಿಕೊಳ್ಳುವುದರ ಜೊತೆಗೆ ಚಾಲನಾ ಪರವಾನಗಿಯನ್ನು ಸಹ ರದ್ದುಗೊಳಿಸಲಾಗುವುದು. ಇಂತಹ ಕೃತ್ಯ ಎಸಗುವ ಚಾಲಕರು ತಮ್ಮ ಜೀವಕ್ಕೆ ಸಂಚಕಾರ ತಂದುಕೊಳ್ಳುವುದರ ಜೊತೆಗೆ ಎದುರಿನ ಚಾಲಕರ, ಪ್ರಯಾಣಿಕರ ಜೀವಕ್ಕೂ ಸಹ ಕುತ್ತನ್ನ ತರುತ್ತಾರೆ. ಆದ್ರಿಂದ ಮುಂಬರುವ ದಿನಗಳಲ್ಲಿ ಮೇಲಿಂದ ಮೇಲೆ ಇಂತಹ ವಿಶೇಷ ಕಾರ್ಯಾಚರಣೆಯನ್ನ ಮಾಡಲಾಗುವುದು. ಹೊಸ ತಂತ್ರಜ್ಞಾನಕ್ಕೆ ಹೊಂದಿಕೊಂಡು ಎಲ್ಲರೂ ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಧರಿಸುವುದು, ಕಾರ್ ಚಲಾಯಿಸುವಾಗ ಸೀಟ್ ಬೆಲ್ಟ್ ಧರಿಸುವುದರ ಮೂಲಕ ಎಲ್ಲರೂ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕಿದೆ. Praveen Hadpad, KMM Kannada news, Bagalkot.